ಇದು ಇತಿಹಾಸದಲ್ಲೇ ಅತ್ಯಂತ ಕಡಿಮೆ ಅವಧಿಯಲ್ಲಿ ಪೂರ್ಣಗೊಂಡ ಯುದ್ಧ. ಈ ಯುದ್ಧ ನಡೆದದ್ದು ಕೇವಲ ಮೂವತ್ತೆಂಟು ನಿಮಿಷಗಳು ಮಾತ್ರ. ಅದು ಸಾವಿರದ ಎಂಟುನೂರ ತೊಂಬತ್ತಾರನೇ ಇಸವಿ. ಪೂರ್ವ ಆಫ್ರಿಕಾದಲ್ಲಿರುವ ಝಾನ್ಸಿಬಾರ್ ದ್ವೀಪವನ್ನ ಬ್ರಿಟಿಷರ ಕಟ್ಟ ಬೆಂಬಲಿಗನಾಗಿದ್ದ ಸುಲ್ತಾನನೊಬ್ಬ ಆಳುತ್ತಿದ್ದ. ಇದ್ದಕ್ಕಿದ್ದಂತೆ ಒಂದು ದಿನ ಈ ಸುಲ್ತಾನನ ಕತೆ ಮುಗಿಸಲಾಗಿತ್ತು. ಸುಲ್ತಾನನ ನಂತರ ಆತನ ಸಂಬಂಧಿಯಾಗಿದ್ದ ಖಲೀದ್ ಝಾನ್ಸಿಬಾರನ್ನ ಬ್ರಿಟಿಷರ ಅಪ್ಪಣೆಯಿಲ್ಲದೆ ತನ್ನ ವಶಕ್ಕೆ ತೆಗೆದುಕೊಂಡಿದ್ದ. ಹೀಗಾಗಿ ಬ್ರಿಟಿಷರು ಖಲೀದನಿಗೆ ಅಧಿಕಾರದಿಂದ ಕೆಳಗಿಳಿಯುವಂತೆ ಆದೇಶ ನೀಡಿದರು. ಆದರೆ ಖಲೀದ್ ಬ್ರಿಟಿಷರ ವಿರುದ್ಧ ಯುದ್ಧವನ್ನ ಆಯ್ಕೆ ಮಾಡಿಕೊಂಡ. ಹೀಗಾಗಿ ಸಾವಿರದ ಎಂಟುನೂರ ತೊಂಬತ್ತಾರು ಆಗಸ್ಟ್ ಇಪ್ಪತ್ತೇಳರ ಬೆಳಿಗ್ಗೆ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ ಸರಿಯಾಗಿ ಬ್ರಿಟಿಷರ ನೌಕಾಸೇನೆ ಝಾನ್ಸಿಬಾರ್ನ ಮೇಲೆ ದಾಳಿ ಮಾಡಲು ಶುರು ಮಾಡಿತು. ಬಲಿಷ್ಠ ಬ್ರಿಟಿಷ್ ಸೇನೆಯ ಎದುರು ಝಾನ್ಸಿಬಾರ್ ಸೇನೆ ಧೂಳೀಪಟವಾಯಿತು. ಒಂಬತ್ತು ಗಂಟೆ ನಲವತ್ತು ನಿಮಿಷದ ಹೊತ್ತಿಗೆ ಯುದ್ಧ ಸಂಪೂರ್ಣವಾಗಿ ಮುಗಿದಿತ್ತು. ಅಂದರೆ ಅಲ್ಲಿ ಯುದ್ಧ ನಡೆದಿದ್ದು ಕೇವಲ ಮೂವತ್ತೆಂಟು ನಿಮಿಷಗಳು ಮಾತ್ರ. ಯುದ್ಧದ ನಂತರ ಮತ್ತೊಮ್ಮೆ ಝಾನ್ಸಿಬಾರ್ನಲ್ಲಿ ಬ್ರಿಟಿಷರ ಬೆಂಬಲಿಗನ ಕೈಗೆ ಅಧಿಕಾರ ದೊರಕಿತು.